Hi friends, welcome back to our channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವಾದ್ರೂ ಬೆಂಗಳೂರು ಬುಲ್ಸ್ ಅಭಿಮಾನಿಯಾಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ P K L season eleven ನ ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಆಗಿದೆ. ಸೊ ನೀವು ಕೂಡ ತಿಳ್ಕೊಬೇಕಂತ ಹೇಳಿದ್ರೆ ಈ ಒಂದು ಚಿಕ್ಕ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್, ನೀವು ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ವಿಷಯ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತದೆ. ಏನಂತ ಹೇಳಿದ್ರೆ ನಮ್ಮ ತಂಡದ ಮುಂದಿನ ಕ್ಯಾಪ್ಟನ್ ಯಾರು? ಸೊ ಲಾಸ್ಟ್ ಸೀಸನ್ ಸೌರಭ್ ನಂದಲ್ ಇದ್ರು, ಈ ಸಲ ಯಾರು ಅಂತ ನಿಮ್ಮಲ್ಲಿ ಸಾಕಷ್ಟು ಜನ ತುಂಬಾನೇ ಕ್ವಶನ್ ಅನ್ನ ಕೇಳ್ತಿದ್ರಿ. ಸೊ ಅದಕ್ಕೆ ಫೈನಲಿ ಆನ್ಸರ್ ಸಿಕ್ಕಿದೆ. ಸೊ ಅದು ಯಾರು ಅಂತ ಕೇಳಿದ್ರೆ ನಮ್ಮ ರೆಕಾರ್ಡ್ ಬ್ರೇಕರ್ ಪರ್ದೀಪ್ ನರ್ವಾಲ್ ಅವರು. ಸೊ ಫೈನಲಿ ನಮ್ಮ ತಂಡ ಅನೌನ್ಸ್ ಮಾಡಿದೆ, ಪರ್ದೀಪ್ ನರ್ವಾಲ್ ಅವರು ಈ ಸಲ P K L season ಎಲೆವೆನ್ಗೆ ನಮಗೆ ಕ್ಯಾಪ್ಟನ್ ಆಗಿರ್ತಾರೆ ಅಂತೇಳಿ. ಹಾಗಾದ್ರೆ ವೈಸ್ ಕ್ಯಾಪ್ಟನ್ ಯಾರು ಅಂತ ಕೇಳಿದ್ರೆ ಸೌರಭ್ ನಂದಲ್ ಮತ್ತೆ ನಿತಿನ್ ರಾವಲ್ ನಮ್ಮ ತಂಡದ ವೈಸ್ ಕ್ಯಾಪ್ಟನ್ಗಳಾಗಿರ್ತಾರೆ. ಸೊ ಲಾಸ್ಟ್ ಎರಡು ಸೀಸನ್ಗಳನ್ನ ಗಮನಿಸ್ತಾ ಹೋದ್ರೆ ಮಹೇಂದರ್ ಸಿಂಗ್ ಆಗಿರ್ಬೋದು, ಸೌರಭ್ ನಂದಲ್ ಆಗಿರ್ಬೋದು. ಸೊ ಅಂತ ಸ್ಟಾರ್ ಪ್ಲೇಯರ್ಸ್ಗಳು ಇಲ್ಲದೇ ಇರೋದ ಕಾರಣಕ್ಕಾಗಿ ಅವರಿಗೆ ಕ್ಯಾಪ್ಟನ್ಸಿಯನ್ನ ಕೊಡಲಾಗಿತ್ತು. ಬಟ್ ಈಗ ಆ ಎಲ್ಲ ಪ್ಯಾಟರ್ನ್ಗಳು ಚೇಂಜ್ ಆಗ್ತಿದೆ. ಯಾಕಂತ ಹೇಳಿದ್ರೆ ರೆಕಾರ್ಡ್ ಬ್ರೇಕರ್ ಡುಬ್ಕಿ ಕಿಂಗ್ ಪರ್ದೀಪ್ ನರ್ವಾಲ್ ನಮ್ಮ ತಂಡದಲ್ಲಿದ್ದಾರೆ. ಸೊ ಹಾಗಾಗಿ ಇವ್ರ ಹತ್ರ ಬರೀ ಎಕ್ಸ್ಪೀರಿಯನ್ಸ್ ಇಲ್ಲ ಗುರು, ಚಾಂಪಿಯನ್ ಇವರು. ಸೊ ಮೂರು ಸಲ ಪಟ್ನಾ ಪೈರೇಟ್ಸ್ನ ಚಾಂಪಿಯನ್ ಮಾಡಿದಂಥ ಪ್ಲೇಯರ್. ಸೊ ಹಾಗಾಗಿ ಇಂಥ ಬೆಸ್ಟ್ ಪ್ಲೇಯರ್ ನಮ್ಮ ತಂಡದಲ್ಲಿದ್ದಾಗ ನೋ ಡೌಟ್ ಬೇರೆಯವರಿಗೆ ಕ್ಯಾಪ್ಟನ್ಸಿ ಕೊಡೋದಿಲ್ಲ. ಸೊ ಸೊ ನಮ್ಮಲ್ಲಿದ್ದಂಥ ಚಿಕ್ಕ ಡೌಟ್ ಏನಂತ ಹೇಳಿದ್ರೆ ಕ್ಯಾಪ್ಟನ್ಸಿ ಪ್ರೆಷರ್ನಿಂದ ಇವ್ರ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತಾ ಅಂತ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇತ್ತು. ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ. ಬಟ್ ಫೈನಲಿ ಫೈನಲಿ ನಮ್ಮ ಕೋಚ್, ನಮ್ಮ ಮ್ಯಾನೇಜ್ಮೆಂಟ್ ಪರ್ದೀಪ್ ನರ್ವಾಲ್ ಅವ್ರನ್ನ ಕ್ಯಾಪ್ಟನ್ ಆಗಿ ನೇಮಕ ಮಾಡಿದ್ದಾರೆ. ಹಾಗೇನೆ ವೈಸ್ ಕ್ಯಾಪ್ಟನ್ ಆಗಿ ನಿತಿನ್ ರಾವಲ್, ಹಾಗೇನೆ ಸೌರಭ್ ನಂದಲ್ ಅವ್ರನ್ನ ಆ್ಯಡ್ ಮಾಡಿದ್ದಾರೆ. ಸೊ ಈ ಒಂದು ಕ್ಯಾಪ್ಟನ್ಸಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪರ್ದೀಪ್ ನರ್ವಾಲ್ ಕ್ಯಾಪ್ಟನ್ ಆಗಿರುವಂಥದ್ದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಸೊ ನನಗಂತೂ ತುಂಬಾನೇ ಖುಷಿ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಒಬ್ಬ ಒಳ್ಳೆ ಪ್ಲೇಯರ್, ಹಾಗೇನೆ ಎಕ್ಸ್ಪೀರಿಯನ್ಸ್ ಇರುವಂಥ, ಕ್ಯಾಪ್ಟನ್ಸಿ ಮಾಡಿ ಗೊತ್ತಿರುವಂಥ ಪ್ಲೇಯರ್ಸು. ಇವರ ಕ್ಯಾಪ್ಟನ್ಸಿಯಲ್ಲಿ ನಮ್ಮ ತಂಡ ಈ ಸಲ ಕಪ್ ಗೆಲ್ಲಿ ಅಂತ ನಮ್ಮೆಲ್ಲರ ಆಶಯ. ಸೊ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಕೊಡ್ಬೋದು ಕಾಮೆಂಟ್ ಮೂಲಕ. ಹಾಗೇನೆ ನಿಮಗೆ ನಮ್ಮ ಪ್ರಯತ್ನ ಇಷ್ಟ ಆಗ್ತಿದ್ರೆ ಸೂಪರ್ thanks ಮೂಲಕ ನೀವು ನಮಗೆ ಸಪೋರ್ಟನ್ನು ಮಾಡಿ. ಸೊ ಇದಿಷ್ಟು ನಿಮಗೆ ತಿಳಿಸ್ಕೊಡ್ಬೇಕಾದಂಥ ಮಾಹಿತಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಇನ್ಫಾರ್ಮೇಶನ್ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.